ಭಾರತವಾದಿ ಅಣ್ಣ ಬಸವಣ್ಣನವರಿಗೆ ಧ್ವನಿ ಬರುವುದು ವಿಶ್ವಗುರು ಬಸವಣ್ಣನವರಿಗೆ ವಿಶ್ವಗುರು ಬಸವಣ್ಣನವರಿಗೆ ಮಹಾತ್ಮಾರತವಾದಿ ಹನ್ನೆರಡನೇ ಶತಮಾನದ ವಿಶ್ವಗುರು ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ ಜಗಜ್ಜ ಶಿವಕುಮಾರ ಮಹಾಸ್ವಾಮಿಗಳಲ್ಲಿ ಅದೇ ತಂಗಾಗಿ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳಲ್ಲಿ ಅದೇ ತಂಗಾಗಿ ಇನ್ನೊರು ಪೂಜ್ಯರಾದಂತಹ ಅನ್ನದಾನಿ ಮಹಾಸ್ವಾಮಿಗಳ ಹಡತದ ಅಪರ್ಣ ಪೀಠದ ಪೂಜ್ಯರಲ್ಲಿ ನನ್ನ ಭಕ್ತಿಭೂಕವಾದ ನಮನಗಳನ್ನು ಸಮರ್ಪಿಸುತ್ತಾ ಈ ಸಮಾರಂಭದ ಉದ್ದಾಗ್ರಿಯನ ನಿರ್ವಹಿಸುವಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ सचिवರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹೆಬ್ಬೆಣ್ಣೆವರ ಕಲ್ಯಾಣಿಳಾಹೆಯ सचिवರಾದಂತ ಆತ್ಮೀಯ ಸ್ನೇಹಿತರಂತ ಸುರಜ್ ತೆಲುರಿಯವರೇ बसवंवर भावचि के पुष्पन अर्पण नम बकोट जिला उस्तारी सचिव कर्नाटक राज्य सरकार अबकारी सचिव आर की तिमापूरवर वेदे मेले उपस्थित उपस्थान विशेष इंदी वचन गोष्ठिया प्रस्तुत ಈ ನಾಡಿನ ಹೆಸರಾತ್ಮಕ ವಿದ್ವಾಂಸರು ಸಾಹಿತಿಗಳು ಆದಂತಹ ಖುಷ್ವ ಬಿಸ್ಲೇರಿ ಅವರೇ ಶ್ರೀಮತಿ ಬಿ ಡಿ ಲಲಿತಾ ನಾಯ್ಕ ಅವರವರೇನೂರ ಎಂಬತ್ತೇಳು ವರ್ಷದ ನಂತರ ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಬಸವಾದಿ ಪ್ರಮುಖರು ನಾವು ಇತಿಹಾಸ ಪುಟಗಳಲ್ಲಿ ಓದಿರುವಂತಹ ಬಸವಾದಿ ಶರಣರು ಸುಮಾರು ಏಳುನೂರಕ್ಕೂ ಹೆಚ್ಚು ಜನ ಶರಣರು ಅಂದು ಕೂಡಲ ಸಂಗಮದಲ್ಲಿ ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಆ ಬಸವಾದಿ ಎಲ್ಲ ಶರಣರು ನಡೆದಾಡುವ ನಡೆದಾಡಿರುವಂತಹ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಬಸವಾದಿ ಶರಣರ ಒಂದು ವೈಭವ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕರ್ನಾಟಕ ಗಣ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಎನ್ನುವ ಈ ಇತಿಹಾಸ ಪುಟಗಳಲ್ಲಿ ಬರೆದಿರುವಂತ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಮುನುಗೂಡದಲ್ಲಿ ಅದು ಕೂಡಲ ಸಗರದಲ್ಲಿ ಪ್ರಥಮ ಬಾರಿಗೆ ಇವತ್ತು ಆಯೋಜನೆ ಮಾಡಿದ್ದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾವು ಮೊದಲು ಯಾಕಂದ್ರೆ ನಾವು ನೀವು ಪುಸ್ತಕದಲ್ಲಿ ಓದಿದ್ದೀವಿ ಕೇಳಿದ್ದೀವಿ ಇದೀಗ ತಾನೇ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪೂಜ್ಯರ ಆಚಾರ ವಿಚಾರ ಆ ಮಾನವ ಕುಲಕ್ಕೆ ಮಾನವ ಧರ್ಮಕ್ಕೆ ಇವತ್ತು ಒಂದು ಶಕ್ತಿಯನ್ನು ತುಂಬಿದಂತಹ ಪುಣ್ಯಾತ್ಮರು ಅದು ಅನ್ನ ಬಸವನವರು ಅನ್ನ ಬಸವನವರು ಮಾತ್ರ ಒಪ್ಪುಕೊಳ್ಬೇಕು ಈ ಒಂದು ವೈಭವದ ಕಾರ್ಯಕ್ರಮವನ್ನ ಬಸವಾದಿ ದಿಶ್ನಲ್ ವೈಭವದ ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾಲ ಇಪ್ಪತ್ತು ಮೂವತ್ತು ನಾಳೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಈ ಬಸವ ಜಯಂತಿಯ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ ಅದರ ಜೊತೆಗೆ ನಾಡಿನ ನಮ್ಮ ಹೆಸರಾಂತ ವಿದ್ವಾಂಸರು ಕವಿಗಳು ಇವತ್ತು ವಚನ ಗೋಷ್ಠಿಯನ್ನ ಯಾವ ರೀತಿ ಬಸವದಿ ಪ್ರಮುಖರು ಅವರ ವಚನವನ್ನ ಮೂಲಕ ಈ ಮಾನ ಕುಲವನ್ನು ಉತ್ತರಗೊಳಿಸಿದ್ರು ಆ ಎಲ್ಲ ವಿಚಾರಗಳನ್ನ ಇವತ್ತು ಪೂರ್ಣ ದಿವಸ ನಮ್ಮ ವಿದ್ವಾಂಸರು ಸಾಹಿತಿಗಳು ತಮಗೆ ಆ ವಚನ ವಚನ ಗೋಷ್ಠಿಯ ಮುಖಾಂತರ ತಮಗೆ ತಿಳಿಗೊಳಿಸ್ತಾ ಇದ್ದಾರೆ ಇಂಥ ಒಂದು ಕಾರ್ಯಕ್ರಮ ಈಗಾಗಲೇ ನಾನು ನಮ್ಮ ಜ್ಞಾನ ಪ್ರಕಾಶ ಪೂಜೆಯಲ್ಲಿ ನಾನು ವಿನಂತಿ ಮಾಡಿಕೊಂಡೆ ಮತ್ತು ನಮ್ಮ ಗುರುಬಾನಂದ ಸ್ವಾಮಿಗಳಲ್ಲಿ ನಮ್ಮ ಶಿವಾನಂದ ಸ್ವಾಮಿಗಳಲ್ಲಿ ಪ್ರತಿ ವರ್ಷ ತಮ್ಮ ಸಾಹಿತ್ಯದಲ್ಲಿ ಈ ಬಸವ ಉತ್ಸವ ಬಸವಾದಿ ಶರಣರ ವೈಭವ ಇಲ್ಲಿ ನಡೀಬೇಕು ಅನ್ನೋದನ್ನ ನಾನು ನಮ್ಮ ಕರ್ನಾಟಕ ಗೃಹ ನಮ್ಮ ಸಚಿವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊತೇನೆ ಪ್ರತಿ ವರ್ಷ ವರ್ಷದ ಸಂದರ್ಭದಲ್ಲಿ ಈ ಬಸವಾದ ಶರಣರ ವೈಭವ ನಡೀತೇನೆ ಅಂದಾಗ ಇವತ್ತು ನಮ್ಮ ಆಚಾರ ಅನ್ನ ಬಸವಣ್ಣನವರ ಆಚಾರ ವಿಚಾರದಲ್ಲ ನಾವು ಈ ಕಾಡಿಗೆ ಸಂದೇಶವನ್ನು ಕೊಡೋದಕ್ಕೆ ಮಾತ್ರ ಸಾಧ್ಯ ಯಾಕಂದ್ರೆ ಬಸವಣ್ಣ ಅನ್ನೋ ಹೆಸರನ್ನು ಎಲ್ಲರೂ ಇಟ್ಕೋತಾರೆ ಎಲ್ಲರೂ ಬಾಯಲ್ಲಿ ಆಡ್ತಾರೆ ಆದ್ರೆ ಆ ಬಸವ ತತ್ವದ ಬಸವಣ್ಣನ ಅನಿವಾರ್ಯಗಳಾಗಿ ನಡೆಯುತ್ತ ಯಾಕಂದ್ರೆ ಬಸವಣ್ಣನನ್ನ ಎಲ್ಲರೂ ಕೂಡ ಒಪ್ಕೋಬೇಕು ಸಕಲ ಜೀವ ಯಾವುದೇ ಧರ್ಮ ಜಾತಿ ಮತ ಅವರೇ ಕಾಯಕದಲ್ಲಿ ಇವತ್ತು ದಾಸೋಹದಲ್ಲಿ ಇವತ್ತು ಅದಕ್ಕೆ ನಾವು ಇಲ್ಲಿ ಒಂದು ಮಾತನ್ನು ನಾವು ಒಪ್ಪಿಕೊಳ್ಳಬೇಕು ಏನು ಬುದ್ಧ ಬಸವ ಅಂಬೇಡ್ಕರ್ ಅಂತ ಹೇಳ್ತೀವಿ ಯಾಕೆ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಒಪ್ಕೋತೀವಿ ಅಂದ್ರೆ ಆ ಮಾನವರ್ತನಕ್ಕೆ ಮಾನವ ಒಂದು ಶಕ್ತಿಯನ್ನ ಒಂದು ಸ್ವಾಭಿಮಾನವನ್ನ ಬಸವ ಅಂಬೇಡ್ಕರ್ ಅನ್ಯಾನ್ಯ ಶತಮಾನದಲ್ಲಿ ಅನ್ನ ಇವತ್ತೇನು ಸಮಾನತೆಯನ್ನ ಅಹಿಂಸೆಯನ್ನ ಸಲ್ಲಿಸದೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟು ಇವತ್ತು ಸುಮಾರು ಏಳುನೂರಕ್ಕೂ ಏಳುನೂರ ಎಪ್ಪತ್ತು ಶರಣರನ್ನ ಇವತ್ತು ಅನುಭವ ಮಂಡಲದಲ್ಲಿ ಸನ್ಮಾನ್ಯ ಹಲವಾರು ಬಂಧುಗಳ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನೊಂದು ಫಸ್ಟ್ ಪಾರ್ಲಿಮೆಂಟ್ ನಮ್ಮ ದೇಶದಲ್ಲಿ ನಡೆದಿತ್ತು ಅದು ಇವತ್ತಿಗೂ ಕೂಡ ನಾವು ಇವತ್ತು ಸಂಸದ ಏನು ಸಂವಿಧಾನ ಮತ್ತು ನಮ್ಮ ಸಂಸದಗಳಲ್ಲಿ ನಾವು ಮಾತಾಡುವಂಥ ಒಂದು ಹಕ್ಕನ್ನ ನೀಡಿದಂಥವ್ರು ಇವರೆಲ್ಲ ಬಗ್ಗೆ ಆತರು ಆದ ಕಾರಣ ಅನ್ನೆ ಸಿನಿಮಾದಲ್ಲಿ ಅನ್ನ ಬಸವಣ್ಣನವರು ಏನು ಸಮಾನತೆಯನ್ನು ಘೋಷಣೆ ಮಾಡಿದ್ರು ಅದನ್ನು ಪ್ರತಿಪಾದಿಸಿ ಇವತ್ತು ಅಕ್ಷರ ಸಹ ಅದನ್ನ ನಮ್ಮ ಸಂವಿಧಾನದಲ್ಲಿ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಅದರ ದಾರಿಯಾಗಿ ಇವತ್ತು ದೀಪ ಆಗಿ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಂಧುಗಳೇ ಆದ ಕಾರಣ ಇನ್ನು ಹೆಚ್ಚಿಗೆ ಸಮಯವನ್ನು ನಾನು ತೆಗೆದುಕೊಳ್ಳೋದಿಲ್ಲ ಈಗಾಗಲೇ ಪುರುಷರು ಎಲ್ಲರೂ ಮಾತಾಡಿದಾರೆ ನಮ್ಮ ವಿದ್ವಾಂಸರು ಕವಿಗಳು ಗೋಷ್ಠಿ ಮಾತ್ರ ನಮ್ಮ ಎಲ್ಲರಿಗೂ ಕೂಡ ಆ ವಚನ ಸಾಹಿತ್ಯದ ಬಗ್ಗೆ ಇವತ್ತು ಎಲ್ಲರಿಗೂ ಅನೇಕ ವಿಚಾರಗಳನ್ನು ತಮಗೆ ದಾರಿಯಲ್ಲಿದ್ದಾರೆ ಆದ ಕಾರಣ ಈ ಕಾರ್ಯಕ್ರಮವನ್ನು ನಾನು ಬಹುದಿನದಿಂದ ನಮ್ಮ ಈ ಶರಣರ ವೈಭವ ಇಲ್ಲಿ ಕೂಡಲಸಲ್ಲಿ ಆಗಬೇಕು ಅಂತೇಳಿ ನಾನು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಅಂದಿನ ನಮ್ಮ ಮುಖ್ಯಮಂತ್ರಿಗಳಂತ ಸಮ್ಮನೆ ಸಿದ್ದರಾಮಯ್ಯ ಸಾಮಿ ಇಂದಿನ ಮುಖ್ಯಮಂತ್ರಿಗಳು ಅವರೇ ಬಸವ ತತ್ವದ ಏಕೈಕೆ ಯಾರಾದ್ರೂ ಒಬ್ರು ಮುಖ್ಯಮಂತ್ರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಬಂದಿದ್ರೆ ಅದು ಬಹಳ ನಾನು ನಾನು ಹೇಳ್ತಾ ಅಂತ ಅನಿವಾರ್ಯ ನೀವು ಅನೇಕ ಸಂದರ್ಭದಲ್ಲಿ ಕೇಳಿರ್ಬೇಕು ಅದರ ತಕ್ಕ ಮೇಲುವಂತ ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಸಿಕ್ಕಿದ್ದು ಬಹಳ ಪುಣ್ಯ ಅವರು ಹದಿನೇಳರಲ್ಲೇ ನನಗೆ ಅನುಮತಿಯನ್ನು ಕೊಟ್ಟಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನೀಡಿದ್ರೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಆದ್ರೆ ಅನಿವಾರ್ಯ ಕಾಲದಿಂದ ಹದಿನೇಳರ ಈ ಒಂದು ಒಂದು ಪವಿತ್ರವಾದ ಒಂದು ವೈಭವ ಕಾರ್ಯಕ್ರಮ ಇಪ್ಪತ್ತೈದಕ್ಕೆ ಅವರೇ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸ್ನೇಹಿತ ಸುಭಾಷ್ ತಂಗಡಿಯವರ ಒಂದು ನೇತೃತ್ವದಲ್ಲಿ ನಿಜವಾಗ್ಲೂ ಒಂದು ಬಹಳ ಹೆಮ್ಮೆಯನ್ನ ತಂದಿದೆ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಕೂಡಲ ಸಿಂಹದಲ್ಲಿ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು ಈ ಬಸವರನ್ನ ಕೇವಲ ಕೂಡಲ ಸಂಘಕ್ಕೆ ಸೀಮಿತ ಮಾಡಬಾರಿ ನಾವು ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ ಅಂತ ಹೇಳಿ ನಮ್ಮ ಸಚಿವರು ಈಗಲೇ ಹೇಳ್ತಾ ಇದ್ರು ಬಹಳ ಸಂತೋಷ ಸರ್ ನಾವು ಎಲ್ಲ ಜಿಲ್ಲೆಯಲ್ಲಿ ಆಯೋಜನೆ ಮಾಡ್ರಿ ಆಗ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾಲ ನಮ್ಮ ಕೂಡಲ ಸಂಘದಲ್ಲೇ ಆಗಬೇಕು ಅನ್ನೋದನ್ನು ಮಾತು ಒತ್ತಾಯವನ್ನು ಹೇಳಿದ್ದಕ್ಕೆ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಮಾಡ್ತಾ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕ ಬಹುತೇಕ ಮಾರ್ಗ ಹೇಳ್ತಾ ಇದ್ದೀನಿ ನನಗೆ ಈ ಒಂದು ವಚನ ಗೋಷ್ಠಿಗೆ ಜನರ ಬರ್ಬೋದ್ರಿ ಎಲ್ಲರ ಒಂದು ಸಮೂಹವನ್ನ ಮಾಡಲ್ಲ ಅದಿಲ್ಲ ಅಂದ್ರು ಆದ್ರ ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ಗುರುವಿನಿಯರಿಗೆ ತಾಯಿಯರಿಗೆ ಯುವಕರಿಗೆ ನಾನು ಅಭಿನಂದನೆಯನ್ನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಈ ವಚನ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಬಂದು ಸಾಕ್ಷಿಯಾಗಿದ್ದೀರಿ ನಮಗೆ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸಿ ಈ ವಚನ ಕಾರ್ಯಕ್ರಮ ಮುಂದುವರಿ ನಾಳೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಹೇಗೆ ಒಂದು ಒಂದು ಬಸವಾದ ಬಸವಾಜಿ ಶರಣರ ಒಂದು ಏನು ಒಂದು ರಥವನ್ನು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಸಚಿವರು ಜೊತೆಗೆ ಉದ್ಘಾಟನೆಯನ್ನು ಮಾಡೋಣ ತದನಂತರ ಬೆರವರಿಗೆ ಮುಖಾಂತರ ಮತ್ತೆ ನಾವು ಈ ಮಂಟಪಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಾಳೆ ಮೀಸಗುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದಾವೆ ಯಾಕಂದ್ರೆ ನಾಳೆ ನಮ್ಮ ಖ್ಯಾತ ಗಾಯಕರಾದಂತಹ ಸನ್ಮಾನ್ಯ ಹೌಸಲೇಖ ಅವರು ಮತ್ತು ಖ್ಯಾತ ನಾಯಕಿಯಾದಂಥ ಶ್ರೀಮತಿ ಎಂ ಡಿ ಪಲ್ಲೇವಿ ಅವರು ಮತ್ತು ಅನೇಕ ಚಲನಚಿತ್ರ ನಟರು ರೆಡಿಯರು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆದ ಕಾರಣ ನಾನು ಎಲ್ಲರಲ್ಲಿ ಮತ್ತೊಂದು ವಿನಂತಿ ಮಾಡ್ಕೊಳ್ತೇನೆ ನಾಳೆ ದಿವಸ ಕೂಡ ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಏನೋ ಬಸವ ರಥ ಇವತ್ತು ಮೆರವಣಿಗೆ ಪ್ರಾರಂಭ ಆಗುತ್ತೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಬೇಕು ನಾಳೆ ರಾತ್ರಿ ಹತ್ತು ಗಂಟೆ ಮೇಲೆ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವೆ ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ವೇದಿಕೆ ಪರವಾಗಿ ಸಚಿವರ ಪರವಾಗಿ ಪೂಜ್ಯರ ಪರವಾಗಿ ನಾನು ನಿರಂತರ ಮಾಡಿಕೊಂಡು ನನ್ನಲ್ಲಿ ಆತಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಬಸವ